ಇಲ್ಲಿ ನಿಮ್ಗೆ ಕೆನರಾ ಬ್ಯಾಂಕ್ ಮೂರ್ ಲಕ್ಷದಿಂದ ಹತ್ತು ಲಕ್ಷ ರೂಪಾಯಿ ಕೊಡ್ತಾ ಇದಾರೆ. ಸುಮ್ನೆ ಅಂತೂ ಕೊಡಲ್ಲ, ರೀಸನ್ ಇದೆ ಯಾಕೆ ಕೊಡ್ತಾರೆ ಅಂತ ಹೇಳ್ತೀನಿ. ಒಂದು ವಾರದ ಹಿಂದೆ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೆ, ಟೂ ಮಿಲಿಯನ್ಸ್ ರೀಚ್ ಆಯ್ತು. ಸುಮಾರಷ್ಟು ಜನ ಕ್ವಶನ್ ಇದೆ ಅದ್ರ ಬಗ್ಗೆ. ಅದಕ್ಕೇನೆ ಇವತ್ತು ಖುದ್ದಾಗಿ ಬ್ಯಾಂಕ್ ವಿಸಿಟ್ ಮಾಡಿ ಈ ಒಂದು ಸ್ಕೀಮ್ ಬಗ್ಗೆ ಇನ್ನೂ ಸ್ವಲ್ಪ ಇನ್ಫಾರ್ಮೇಶನ್ ತಿಳ್ಕೊಂಡ್ ಬಂದಿದ್ದೀನಿ. ಇದು ಕೆನರಾ ಏಂಜಲ್ ಉಳಿತಾಯ ಖಾತೆ ಅಂತ. ಸೊ ಇದನ್ನ ನೀವು ಓಪನ್ ಮಾಡಿಸ್ಬೇಕು ಅಂತಂದ್ರೆ ಇದು ಒಂಥರ ಅಕೌಂಟ್, ಎಸ್ ಬಿ ಅಕೌಂಟ್ ಇದ್ದಂಗೆ, ಸೇವಿಂಗ್ ಬ್ಯಾಂಕ್ ಅಕೌಂಟ್ ತರನೇ. ಮಹಿಳೆಯರು ಮಾತ್ರ ಅಕೌಂಟ್ ಓಪನ್ ಮಾಡಿಸ್ಬೇಕು, ಹದಿನೆಂಟು ವರ್ಷ ತುಂಬಿರ್ಬೇಕು, ಎಪ್ಪತ್ತು ವರ್ಷದ ಒಳಗಿರ್ಬೇಕು. ನೀವು ಇದರಲ್ಲಿ ತ್ರೀ ಟೈಪ್ಸ್ ಆಫ್ ಪ್ರಾಡಕ್ಟ್ ಸಿಗುತ್ತೆ, ಲ್ಯಾವೆಂಡರ್, ರೋಸ್, ಆರ್ಚಿಡ್ ಅಂತ. ಲ್ಯಾವೆಂಡರ್ ಅನ್ನ ಚೂಸ್ ಮಾಡಿದ್ರೆ ಐದ್ ಸಾವಿರ ರೂಪಾಯಿ ಮಿನಿಮಮ್ ಬ್ಯಾಲೆನ್ಸ್ ಮೇಂಟೈನ್ ಮಾಡಬೇಕು, ಮೂರ್ ಲಕ್ಷ ರೂಪಾಯಿ ನಿಮ್ಗೆ ಕವರೇಜ್ ಸಿಗುತ್ತೆ. ಸಪೋಸ್ ನೀವು ರೋಸ್ ಅನ್ನ ಸೆಲೆಕ್ಟ್ ಮಾಡ್ತೀರಾ ಅಂದ್ರೆ ಮೂವತ್ ಸಾವಿರ ಡೆಪಾಸಿಟ್ ಮಿನಿಮಮ್ ಇರಬೇಕು, ಐದ್ ಲಕ್ಷ ಸಿಗುತ್ತೆ. ಅಂಡ್ ಆರ್ಚಿಡ್ ನಲ್ಲಿ ಒಂದ್ ಲಕ್ಷ ಡೆಪಾಸಿಟ್ ಅಂದ್ರೆ ಹತ್ತು ಲಕ್ಷ ಕವರೇಜ್ ಸಿಗುತ್ತೆ. ಆಕ್ಸಿಡೆಂಟಲ್ ಡೆತ್ ಕವರೇಜ್ ಕೂಡ ಇಲ್ಲಿ ಸಿಗುವಂತದ್ದು ಎಂಟು ಲಕ್ಷ, ಹತ್ತು ಲಕ್ಷ, ಇಪ್ಪತ್ತಾರು ಲಕ್ಷ ಈ ರೀತಿಯಾಗಿ. ಇದರಲ್ಲಿ ಮೇನ್ ಆಗಿ ಕ್ಯಾನ್ಸರ್ ರೀಸನ್ ಗೆ ಕೊಡ್ತಾ ಇದ್ದಾರೆ. ಕ್ಯಾನ್ಸರ್ ಕವರೇಜ್ ಮತ್ತೆ ಆಕ್ಸಿಡೆಂಟಲ್ ಡೆತ್ ಆದ್ರೆ ಈ ಒಂದು ಹಣ ನಿಮ್ಗೆ ಸಿಗುವಂತದ್ದು ಮಹಿಳೆಯರಿಗೆ ಮಾತ್ರನೇ. ಸೊ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ನಿಮ್ಗೆ ಬೇಕು ಅಂದ್ರೆ ಬ್ಯಾಂಕ್ ಹೋಗಿ ವಿಸಿಟ್ ಮಾಡಿ ಅಕೌಂಟ್ ಅನ್ನ ಓಪನ್ ಮಾಡಿಸ್ಕೋಬಹುದು. ಇದರ ಒಂದು ಪಿ ಡಿ ಎಫ್ ನ ನಾನು ಕಮೆಂಟ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೀನಿ, ಇನ್ನು ಕಂಪ್ಲೀಟ್ ಆಗಿ ನೀವೇನ ಓದ್ಕೊಳ್ಳಿ. ಪ್ಲಾಟಿನಮ್ ರೂಪೇ ಕಾರ್ಡ್ ಕೂಡ ಕೊಡ್ತಾರೆ, ನೀವು ಟ್ರಾನ್ಸಾಕ್ಷನ್ ಕೂಡ ಮಾಡ್ಕೋಬಹುದು. ಒಂದು ನಾರ್ಮಲ್ ಅಕೌಂಟ್ ಹೆಂಗ್ ಓಪನ್ ಮಾಡಿಸ್ತಿರಲ್ಲ ಅದೇ ತರನೇ. ನೀವು ಬೇರೆ ಇನ್ಶೂರೆನ್ಸ್ ಮಾಡಿಸೋದೇ ಬೇಡ, ಯಾಕಂದ್ರೆ ಇದ್ರಲ್ಲೇ ಇರೋದ್ರಿಂದ ನೀವು ಆಸ್ ಎ ಅಕೌಂಟ್ ತರನೇ ನೀವು ಇದನ್ನ ಟ್ರಾನ್ಸಾಕ್ಷನ್ ಆಗಿ ಮಾಡ್ಕೊಳ್ತಾ ಅಮೌಂಟ್ ತಗೊಳ್ಳೋದು ಇದೆಲ್ಲ ಕೂಡ ಮಾಡ್ಕೋಬಹುದಾಗಿರುತ್ತೆ.